ಇನ್ನು ಜೈಲಿನಲ್ಲಿ ದರ್ಶನ್ ಅವರು ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಅದೇ ಬಳ್ಳಾರಿಯಲ್ಲಿ ಶಾಸ್ತ್ರಿ ರೀ ರಿಲೀಸ್ ಆಗ್ತಾ ಇದೆ. ಶಾಸ್ತ್ರಿ ಚಿತ್ರವನ್ನ, ಸಿನಿಮಾವನ್ನ ಮತ್ತೆ ರೀ ರಿಲೀಸ್ ಮಾಡೋದಕ್ಕೆ ಅಂತ ಮುಂದಾಗಲಾಗ್ತಾ ಇದೆ. ರಾಘವೇಂದ್ರ ಸಿನಿಮಾ ಮಂದಿರದಲ್ಲಿ ಶಾಸ್ತ್ರಿ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. 2005ರಲ್ಲಿ ಶಾಸ್ತ್ರಿ ಸಿನಿಮಾ ರಿಲೀಸ್ ಆಗಿತ್ತು. ದರ್ಶನ್ ಅವರು ಇದರಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ರು. ಇನ್ನು ಈ ಶಾಸ್ತ್ರಿ ಸಿನಿಮಾ 2005ರಲ್ಲಿ ಬಿಡುಗಡೆಯಾಗಿ ಸಾಕಷ್ಟು ದರ್ಶನ್ ಅವರು ಈ ಒಂದು ಚಿತ್ರದಲ್ಲಿ ಉತ್ತಮವಾಗಿ ನಟನೆ ಕೂಡ ಮಾಡಿದ್ರು. ಅಪಾರ ಅಭಿಮಾನಿಗಳನ್ನ ಕೂಡ ಹೊಂದಿದ್ರು. ಇನ್ನು ಅಭಿಮಾನಿಗಳು ಸಾಕಷ್ಟು ಒತ್ತಾಯ ಕೂಡ ಮಾಡಿದ್ದಾರೆ, ಈಗ ಮತ್ತೊಮ್ಮೆ ಈ ಒಂದು ಚಿತ್ರವನ್ನ ರಿಲೀಸ್ ಮಾಡಬೇಕು ಅಂತ. ಹೀಗಾಗಿ ಅಭಿಮಾನಿಗಳು ಒತ್ತಾಯ ಮಾಡಿದರ ಮೇರೆಗೆ ಈ ಚಿತ್ರವನ್ನ ರೀ ರಿಲೀಸ್ ಮಾಡೋದಕ್ಕೆ ಅಂತ ತಯಾರಿ ಮಾಡಿಕೊಳ್ಳಾಗ್ತಾ ಇದೆ. ಒಟ್ಟು 2 ಶೋಗಳನ್ನ ಇವತ್ತು ಪ್ರದರ್ಶನ ಮಾಡೋದಕ್ಕೆ ಅಂತ ತಯಾರಿ ಕೂಡ ನಡೀತಾ ಇದೆ. ಇನ್ನು ಪ್ರಮುಖವಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ದರ್ಶನ್ ಅವರು ಈಗ ತಾನೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅವರು ಸಂಕಷ್ಟಗಳನ್ನ ಕೂಡ ಎದುರಿಸ್ತಾ ಇದ್ದಾರೆ. ಯಾಕಂದ್ರೆ ಏನೆಲ್ಲ ಫೆಸಿಲಿಟಿ ಪರಪ್ಪನ ಅಗ್ರಹಾರದಲ್ಲಿ ಸಿಗ್ತಾ ಇತ್ತು, ಏನೆಲ್ಲ ದರ್ಬಾರನ್ನ ಮೆರಿತಾ ಇದ್ರು, ಅದ್ಯಾವುದು ಕೂಡ ಬಳ್ಳಾರಿ ಜೈಲಲ್ಲಿ ನಡೆಯೋದಿಲ್ಲ. ಅದರಲ್ಲೂ ಇದು 1881ರಲ್ಲಿ, 1818ರಲ್ಲಿ ಆಗ ನಿರ್ಮಾಣ ಆಗಿರುವಂತಹ ಒಂದು ಜೈಲು. ಆ ಕಾಲದ ಜೈಲಿದೆಯಲ್ಲ, ಅದರಲ್ಲಿ ಸಣ್ಣ ಪುಟ್ಟ ಒಂದು ಬದಲಾವಣೆ ಆಗಿದೆ, ಟೆಕ್ನಿಕಲ್ ಏನೆಲ್ಲ ಒಂದು ಟಚ್ ಕೊಡಬೇಕು ಅದಾಗಿದೆ. ಆದರೆ ಹಳೆಯ ಒಂದು ಜೈಲು ಸಾಕಷ್ಟು ಸಮಸ್ಯೆಗಳು ಉಂಟಾಗತ್ತೆ. ದರ್ಶನ್ ಅವರಿಗೆ ಈ ಒಂದು ಬಳ್ಳಾರಿ ಅದು ಕೂಡ ಸಾಕಷ್ಟು ಸಂಕಷ್ಟವನ್ನ ತಂದೊಡ್ಡತ್ತೆ. ಇನ್ನು ಅದೇ ರೀತಿಯಾಗಿ ಸೊಳ್ಳೆಗಳ ಕಾಟ, ಇಡೀ ರಾತ್ರಿ ನಿದ್ದೆ ಬರಲಿಲ್ಲ, ಊಟ ಕೂಡ ಮಾಡಲಿಲ್ಲ, ಈ ರೀತಿಯಾಗಿ ಒಂದಲ್ಲ ಎರಡಲ್ಲ ಅನೇಕ ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ. ಆದರೆ ಇದರ ನಡುವೆ ದರ್ಶನ್ ಅವರು 2005ರಲ್ಲಿ ಅಭಿನಯ ಮಾಡಿದ್ದಂತಹ ಶಾಸ್ತ್ರಿ ಸಿನಿಮಾ ಮತ್ತೊಮ್ಮೆ ರೀ ರಿಲೀಸ್ ಆಗ್ತಾ ಇದೆ. ಅದು ಕೂಡ ಬಳ್ಳಾರಿಯಲ್ಲಿ. ಬಳ್ಳಾರಿಯಲ್ಲಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಈ ಒಂದು ಸಿನಿಮಾ ರೀ ರಿಲೀಸ್ ಮಾಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಅಭಿಮಾನಿಗಳ ಒಂದು ಪ್ರತಿಕ್ರಿಯೆ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಫ್ಲೆಕ್ಸು, ಬ್ಯಾನರು, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಅಳವಡಿಕೆ ಆಗ್ತಾ ಇದೆ. ಸಿನಿಮಾಗೆ ಸಂಬಂಧಪಟ್ಟಂತೆ ಅದರ ಪೋಸ್ಟರ್ಗಳು ಕೂಡ ಈಗ ಎಲ್ಲೆಡೆ ರಾರಾಜಿಸ್ತಾ ಇವೆ. ಅದರಲ್ಲೂ ಬಳ್ಳಾರಿಯಲ್ಲಿ ಇದೀಗ ದರ್ಶನ್ ಹೆಸರು ಸಾಕಷ್ಟು ಚರ್ಚೆಗೆ ಒಳಪಡ್ತಾ ಇದೆ. ಯಾಕಂದ್ರೆ ದರ್ಶನ್ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾಗಿ ಇಡೀ ಬಳ್ಳಾರಿ ಜನತೆಗೆ ಗೊತ್ತು, ದರ್ಶನ್ ಈಗ ನಮ್ಮ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಇದ್ದಾರೆ ಅನ್ನುವಂತಹ ವಿಷಯ ಎಲ್ರಿಗೂ ಕೂಡ ಗೊತ್ತು. ಇದೇ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಶಾಸ್ತ್ರಿ ಅನ್ನುವಂತಹ ಅವರ ಒಂದು ಸಿನಿಮಾ ಏನಿತ್ತು, ದರ್ಶನ್ ಅವರು ಅಭಿನಯ ಮಾಡಿರುವಂತಹ ಸಿನಿಮಾ 2005ರಲ್ಲಿ ಬಿಡುಗಡೆ ಆಗಿತ್ತು. ಇದೇ ಸಿನಿಮಾನ ಮತ್ತೊಮ್ಮೆ ಬಿಡುಗಡೆ ಮಾಡಬೇಕು ಅಂತ ಅಭಿಮಾನಿಗಳು ಒತ್ತಾಯವನ್ನ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಅಭಿಮಾನಿಗಳ ಒಂದು ಒತ್ತಾಯದ ಮೇರೆಗೆ ಈ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಒಟ್ಟು 2 ಶೋಗಳನ್ನ ಏರ್ಪಡಿಸಲಾಗ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆದರೆ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಚಿತ್ರಮಂದಿರದ ಬಾಗಿಲಿಗೆ ಬರ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ.